ಕನ್ಯಾ ರಾಶಿಯ ಅಧಿಪತಿ ಗ್ರಹವು ಬುದ್ಧಿ, ಜ್ಞಾನ ಮತ್ತು ವಿಚಾರಶಕ್ತಿಯನ್ನು ಪ್ರತಿನಿಧಿಸುವ ಬುಧ ದೇವರಾಗಿದ್ದರಿಂದ ಕನ್ಯಾ ರಾಶಿಗೆ ಸೇರಿದ ಜನರ ವ್ಯಕ್ತಿತ್ವವು ತೀರಾ ವಿವೇಚನಾತ್ಮಕ, ತರ್ಕಬದ್ಧ ಮತ್ತು ಜ್ಞಾನಾಭಿಮಾನಿ ಸ್ವಭಾವದೊಂದಿಗೆ ಅಲಂಕರಿತವಾಗಿದೆ. ಅವರು ತಮ್ಮ ಕೆಲಸದಲ್ಲಿ ನಿಖರತೆ ಮತ್ತು ಸೂಕ್ಷ್ಮತೆಯನ್ನು ಹೆಚ್ಚಿಸುವ ರೀತಿಯಲ್ಲಿ ಹೆಸರುವಾಸಿಯಾಗಿರುತ್ತಾರೆ ಹಾಗೂ ತಮ್ಮ ಜೀವನದಲ್ಲಿ ಸಮರ್ಪಕ ಯೋಜನೆ, ನಿಯಮ ಮತ್ತು ಪ್ರಾಯೋಗಿಕತೆಯನ್ನು ಅತಿ ಮುಖ್ಯವಾಗಿ ಪರಿಗಣಿಸುತ್ತಾರೆ. ಈ ಗುಣಗಳು ಅವರ ಹಣಕಾಸು ನಿರ್ವಹಣೆ, ಉದ್ಯಮ, ವ್ಯವಹಾರ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಯಶಸ್ಸು ಸಾಧಿಸಲು ಪ್ರಮುಖವಾಗಿ ನೆರವಾಗುತ್ತವೆ. ಈ ಕಾರಣದಿಂದ ದೀಪಾವಳಿ ಹಬ್ಬದಂತಹ ಶ್ರೇಷ್ಠ ಸಮಯದಲ್ಲಿ ಅವರು ತಮ್ಮ ಬದುಕಿನಲ್ಲಿ ಶ್ರೇಷ್ಠತೆ ಮತ್ತು ಧನಸಂಪತ್ತು ತರುವಂತೆ ಶುಭವಂತ ವಸ್ತುಗಳನ್ನು ಖರೀದಿಸುವುದು ಅತ್ಯಂತ ಸೂಕ್ತವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಉದಾಹರಣೆಗೆ, ಕಂಚಿನ ಪಾತ್ರೆಗಳು ಅಥವಾ ಅಲಂಕಾರಿಕ ವಸ್ತುಗಳು ಮನೆಗೆ ಐಶ್ವರ್ಯ ಮತ್ತು ಆಭೆ ತರುತ್ತವೆ. ಇವು ಕೇವಲ ಭೌತಿಕ ಸೌಂದರ್ಯವನ್ನು ಮಾತ್ರ ಹೆಚ್ಚಿಸುವುದಿಲ್ಲ, ಮನಸ್ಸಿನಲ್ಲಿ ಧೈರ್ಯ, ಶ್ರದ್ಧೆ ಮತ್ತು ಆಧ್ಯಾತ್ಮಿಕ ಶಕ್ತಿ ಕೂಡ ಹೆಚ್ಚಿಸುತ್ತವೆ. ಅದೇ ರೀತಿ ಪಚ್ಚೆ ರತ್ನಗಳು ಗುರುಬುದ್ಧನ ಶಕ್ತಿ ಮತ್ತು ಧನಾತ್ಮಕ ಕಂಪನವನ್ನು ಆಕರ್ಷಿಸುತ್ತವೆ. ಈ ರತ್ನಗಳನ್ನು ಖರೀದಿಸುವ ಮೂಲಕ ಮನೆಯಲ್ಲಿ ಧನಲಕ್ಷ್ಮಿಯು ಸ್ಥಿರವಾಗಿ ವಾಸ ಮಾಡುತ್ತಾಳೆ ಎಂಬ ನಂಬಿಕೆಯಿದೆ. ಚಿನ್ನ ಅಥವಾ ಕಂಚಿನ ಗಣೇಶನ ಸಣ್ಣ ಪ್ರತಿಮೆಯನ್ನು ಮನೆಗೆ ಇಟ್ಟರೆ ಬುದ್ಧ ದೇವನ ಕೃಪೆಯಿಂದ ಜ್ಞಾನ, ವಿವೇಕ ಮತ್ತು ಹೊಸ ಅವಕಾಶಗಳಿಗೆ ದಾರಿ ತೆರೆಯುತ್ತದೆ. ಈ ಗಣೇಶನ ಪ್ರತಿಮೆ ನಿಮ್ಮ ಮನೆಯಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಧನಾತ್ಮಕ ಶಕ್ತಿಯನ್ನು ತರಲಿದೆ. ಕನ್ಯಾ ರಾಶಿಯವರು ಈ ವಸ್ತುಗಳನ್ನು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಖರೀದಿಸುವುದು ಅವರ ಜೀವನದಲ್ಲಿ ಸುಖ, ಸಮೃದ್ಧಿ ಮತ್ತು ಶುಭವನ್ನು ಹೆಚ್ಚಿಸುತ್ತದೆ. ಮನೆಯಲ್ಲಿ ಶುದ್ಧ ವಾತಾವರಣ, ಶಾಂತಿ ಮತ್ತು ಧೈರ್ಯವನ್ನು ಉಂಟುಮಾಡುವುದರ ಜೊತೆಗೆ ವ್ಯವಹಾರ, ಶಿಕ್ಷಣ, ಹಣಕಾಸು ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಯಶಸ್ಸಿನ ಶಕ್ತಿ ಈ ವಸ್ತುಗಳಿಂದ ಪ್ರತಿಫಲಿಸುತ್ತದೆ. ಹೀಗಾಗಿ ಕಂಚಿನ ಪಾತ್ರೆಗಳು, ಅಲಂಕಾರಿಕ ವಸ್ತುಗಳು, ಪಚ್ಚೆ ರತ್ನಗಳು ಮತ್ತು ಗಣೇಶನ ಸಣ್ಣ ಪ್ರತಿಮೆಗಳು ಕನ್ಯಾ ರಾಶಿಯವರಿಗೆ ದೀಪಾವಳಿಯ ಸಮಯದಲ್ಲಿ ಖರೀದಿಸುವ ಅತ್ಯುತ್ತಮ ವಸ್ತುಗಳಾಗಿದ್ದು, ಜೀವನದಲ್ಲಿ ಸಮೃದ್ಧಿ, ಶ್ರೇಷ್ಠತೆ ಮತ್ತು ಸಕಾರಾತ್ಮಕ ಬೆಳವಣಿಗೆ ತರಲು ಸಹಾಯಕವಾಗುತ್ತವೆ.
ಕನ್ಯಾ ರಾಶಿಯವರು ದೀಪಾವಳಿ ಹಬ್ಬವನ್ನು ಕೇವಲ ವೈಯಕ್ತಿಕ ಸಂಭ್ರಮಕ್ಕೆ ಮಾತ್ರ ಮೀಸಲಾಗಿಸಿಕೊಂಡಿರುವುದಲ್ಲ, ಅದನ್ನು ದಾನ ಧರ್ಮ ಮತ್ತು ಸಮಾಜ ಸೇವೆಯ ಅವಕಾಶವಾಗಿ ಕೂಡ ಪರಿಗಣಿಸುತ್ತಾರೆ. ಈ ದಿನ ಅವರು ತಮ್ಮ ಸಂಪತ್ತಿನ ಕೆಲವು ಭಾಗವನ್ನು ಬಡವರ, ಅಗತ್ಯವಿರುವವರ ಹಾಗೂ ಅನಾಥ ಮಕ್ಕಳಿಗೆ ದಾನವಾಗಿ ನೀಡಿದರೆ, ಅದು ಕೇವಲ ನೆರವನ್ನೇ ನೀಡುವುದಲ್ಲದೆ ಮನಸ್ಸಿಗೆ ಶಾಂತಿ, ಸಂತೋಷ ಮತ್ತು ಒಳಚೇತನದ ಸಂತೃಪ್ತಿಯನ್ನು ತರುವುದು ಸಹ ಆಗುತ್ತದೆ. ಕನ್ಯಾ ರಾಶಿಯವರ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮನೋಭಾವವನ್ನು ಉತ್ತೇಜಿಸುವ ಈ ದಾನ ಕಾರ್ಯಗಳು ಅವರ ಧಾರ್ಮಿಕ ಕರ್ಮಗಳಲ್ಲಿ ಶಕ್ತಿ ಸೇರಿಸಬಲ್ಲವು. ದೀಪಾವಳಿ ಹಬ್ಬದ ಸಮಯದಲ್ಲಿ ಇತರರಿಗೂ ಸಂತೋಷವನ್ನು ಹಂಚುವುದರ ಮೂಲಕ ಅವರು ತಮ್ಮ ವೈಯಕ್ತಿಕ ಬುದ್ಧಿ, ಜ್ಞಾನ ಮತ್ತು ಸಹಾನುಭೂತಿ ಗುಣಗಳನ್ನು ಮತ್ತಷ್ಟು ವೃದ್ಧಿಸಬಹುದು. ಇದಲ್ಲದೆ ದೀಪಾವಳಿಯಂದು ವಿಷ್ಣು ಸಹಸ್ರನಾಮ ಪಠಣೆಯನ್ನು ಮಾಡುವುದು ಕೂಡ ಕನ್ಯಾ ರಾಶಿಯವರಿಗೆ ಅತ್ಯಂತ ಲಾಭಕರವಾಗಿದೆ. ವಿಷ್ಣು ಸಹಸ್ರನಾಮ ಪಠಣೆ ಬಲ, ಧೈರ್ಯ, ಶ್ರದ್ಧೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಶಕ್ತಿ ನೀಡುತ್ತದೆ. ಈ ಪಠಣೆಯ ಮೂಲಕ ಮನಸ್ಸು ಶಾಂತವಾಗುತ್ತದೆ, ಆತ್ಮವು ದೃಢವಾಗಿ ಸ್ಥಾಪಿತವಾಗುತ್ತದೆ ಮತ್ತು ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಹರಡುತ್ತದೆ. ಕನ್ಯಾ ರಾಶಿಯವರು ತಮ್ಮ ಮನಸ್ಸನ್ನು ಶುದ್ಧಗೊಳಿಸುವಂತೆ ಪಠಣೆಯನ್ನು ನಿಯಮಿತವಾಗಿ ಪಾಲಿಸಬಹುದು. ಇದರಿಂದ ವ್ಯಕ್ತಿತ್ವದಲ್ಲಿ ನೈತಿಕತೆ, ವಿವೇಕ ಮತ್ತು ಆತ್ಮವಿಶ್ವಾಸದ ಪ್ರಮಾಣ ಹೆಚ್ಚುತ್ತದೆ. ಹೀಗಾಗಿ ದೀಪಾವಳಿ ಹಬ್ಬದ ಸಮಯದಲ್ಲಿ ಕನ್ಯಾ ರಾಶಿಯವರು ತಮ್ಮ ಜೀವನದಲ್ಲಿ ಧನಾತ್ಮಕ ಶಕ್ತಿ, ಶ್ರೇಷ್ಠತೆ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಯನ್ನು ತರುವಂತೆ ದಾನ ಧರ್ಮಕ್ಕೆ ಹೆಚ್ಚಿನ ಒಲವು ತೋರಬೇಕು. ಇತರರೊಂದಿಗೆ ಸಂತೋಷವನ್ನು ಹಂಚುವುದು ಮತ್ತು ವಿಷ್ಣು ಸಹಸ್ರನಾಮ ಪಠಣೆಯನ್ನು ಪಾಲಿಸುವುದು ಅವರ ಜೀವನದಲ್ಲಿ ಸುದೀರ್ಘ ಶ್ರೇಷ್ಠ ಫಲಗಳನ್ನು ಉಂಟುಮಾಡುತ್ತದೆ. ಈ ಕ್ರಮಗಳು ಕೇವಲ ತಮ್ಮ ಸೌಭಾಗ್ಯವನ್ನೇ ಹೆಚ್ಚಿಸುವುದಲ್ಲ, ಮನೆಯಲ್ಲಿ ಶಾಂತಿ, ಸಂತೃಪ್ತಿ, ಸುಖ ಮತ್ತು ಐಶ್ವರ್ಯವನ್ನು ಸುರಿಯುವ ಶಕ್ತಿಯನ್ನು ತರಬಲ್ಲವು. ಕನ್ಯಾ ರಾಶಿಯವರು ದೀಪಾವಳಿ ಹಬ್ಬವನ್ನು ತಮ್ಮ ಜೀವನದಲ್ಲಿ ಶ್ರೇಷ್ಠವಾದ ಶುಭ ಹಾಗೂ ಸಮೃದ್ಧಿಯ ಸಂಕೇತವಾಗಿ ಆಚರಿಸುತ್ತಾರೆ. ಈ ಸಂದರ್ಭದಲ್ಲಿ ತಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಲು ಮತ್ತು ಧನಸಂಪತ್ತಿಯನ್ನು ಆಕರ್ಷಿಸಲು ವಿಶೇಷ ಕ್ರಮಗಳನ್ನು ಕೈಗೊಳ್ಳುವುದು ಶಾಸ್ತ್ರಗಳಲ್ಲಿ ಸೂಚಿತವಾಗಿದೆ. ಶನಿದೇವರು ತಮ್ಮ ಶಕ್ತಿ, ಪರಿಶ್ರಮ ಮತ್ತು ಸ್ಥಿರತೆಯ ಮೂಲಕ ವ್ಯಕ್ತಿಯ ಜೀವನದಲ್ಲಿ ಆರ್ಥಿಕ ಶೃಂಗಾರ, ಧೈರ್ಯ ಮತ್ತು ಯಶಸ್ಸಿಗೆ ಮಾರ್ಗದರ್ಶಕರಾಗುತ್ತಾರೆ. ಆದ್ದರಿಂದ ಶನಿ ದೇವರ ಪೂಜೆಯನ್ನು ಈ ಹಬ್ಬದ ಸಂದರ್ಭದಲ್ಲಿ ವಿಶೇಷವಾಗಿ ಆಚರಿಸುವುದು ಬಹಳ ಮುಖ್ಯವಾಗಿದೆ.
ಶಾಸ್ತ್ರಗಳ ಪ್ರಕಾರ ಕನ್ಯಾ ರಾಶಿಯವರು ದೀಪಾವಳಿಯಂದು ಶನಿ ದೇವಾಲಯಕ್ಕೆ ಹೋಗಿ ಶನಿ ದೇವರ ಪ್ರತಿಮೆ ಮುಂದೆ ಸಾಸಿವೆ ಎಣ್ಣೆ ಹಚ್ಚಿ ದೀಪ ಬೆಳಗಿದರೆ ಅದರಿಂದ ಶನಿ ದೋಷಗಳು ನಿವಾರಣೆಗೊಳ್ಳುತ್ತವೆ. ಸಾಸಿವೆ ಎಣ್ಣೆ ಶುದ್ಧತೆಯ ಸಂಕೇತವಾಗಿದ್ದು, ಶನಿವಾರ ಅಥವಾ ಶನಿ ದೇವರ ಪೂಜೆಯ ಸಮಯದಲ್ಲಿ ಬಳಸಿದಾಗ ಅದರ ಶಕ್ತಿ ಹೆಚ್ಚು ಫಲಪ್ರದವಾಗುತ್ತದೆ. ದೀಪದ ಜ್ವಾಲೆಯಂತೆ ಹರಡಿದ ಸಾಸಿವೆ ಎಣ್ಣೆಯ ಶಕ್ತಿ ಮನೆಯ ಆರ್ಥಿಕ ಸ್ಥಿತಿಗೆ ಸ್ಥಿರತೆ, ಧನಪ್ರವಾಹದಲ್ಲಿ ಸುಧಾರಣೆ ಮತ್ತು ಕುಟುಂಬದಲ್ಲಿ ಸಮೃದ್ಧಿಯನ್ನು ತರಲು ನೆರವಾಗುತ್ತದೆ. ಇದೇ ರೀತಿ ಮನೆಯಲ್ಲಿ ಶನಿ ದೇವರ ಮೂರ್ತಿಯ ಮುಂದೆ ದೀಪ ಬೆಳಗುವುದು ಕೂಡ ಅದೇ ಪರಿಣಾಮ ಉಂಟುಮಾಡುತ್ತದೆ. ಮನೆಯಲ್ಲಿ ಶನಿ ದೇವರ ಪೂಜೆಯನ್ನು ಭಕ್ತಿಯಿಂದ ನಡೆಸಿದಾಗ ಮನೆಯೊಳಗೆ ಶಾಂತಿ, ಸಮಸ್ಯ ಮತ್ತು ಒಗ್ಗೂಡಿಕೆಯ ವಾತಾವರಣ ಮೂಡುತ್ತದೆ. ದೀಪದ ಜ್ವಾಲೆ ಹಕ್ಕುವಂತಾಗಿ ನಕಾರಾತ್ಮಕ ಶಕ್ತಿ ಹಾಗೂ ಹಾನಿಕರ ಪ್ರಭಾವಗಳನ್ನು ದೂರ ಮಾಡುತ್ತದೆ. ಇದು ಕೇವಲ ಧನಲಾಭವನ್ನಷ್ಟೇ ತರಲ್ಲ, ಭೌತಿಕ, ಮಾನಸಿಕ ಮತ್ತು ಆತ್ಮೀಯವಾಗಿ ಸಹ ಕುಟುಂಬದ ಸದಸ್ಯರ ಆರೋಗ್ಯ, ಸಂತೋಷ ಮತ್ತು ಸಮೃದ್ಧಿಗೆ ಸಹಾಯಕವಾಗುತ್ತದೆ. ಅದೇ ರೀತಿಯಾಗಿ ದೀಪಾವಳಿಯಲ್ಲಿ ಶನಿ ದೇವರ ಪೂಜೆಯನ್ನು ಶ್ರದ್ಧೆಯಿಂದ ಮಾಡುವುದು ಕೇವಲ ಪವಿತ್ರ ಕೃತ್ಯವಲ್ಲ, ಇದು ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರಲು ಶಕ್ತಿ ನೀಡುವ ವಿಧಾನವಾಗಿಯೂ ಪರಿಗಣಿಸಲಾಗುತ್ತದೆ. ಕನ್ಯಾ ರಾಶಿಯವರು ಸಾಸಿವೆ ಎಣ್ಣೆಯ ದೀಪವನ್ನು ಅಥವಾ ಶನಿ ದೇವರ ಮೂರ್ತಿಯ ಮುಂದೆ ದೀಪ ಬೆಳಗುವ ಮೂಲಕ ತಮ್ಮ ಹಣಕಾಸಿನ ಸ್ಥಿತಿಯನ್ನು ಸುಧಾರಿಸಲು, ಕುಟುಂಬದ ಸಮೃದ್ಧಿ ಹೆಚ್ಚಿಸಲು ಮತ್ತು ಜೀವನದಲ್ಲಿ ಶ್ರೇಷ್ಠತೆಗೆ ಸಾಗುವ ಮಾರ್ಗವನ್ನು ತಯಾರಿಸಬಹುದು. ಹೀಗಾಗಿ ದೀಪಾವಳಿ ಹಬ್ಬವನ್ನು ಕೇವಲ ಸಂಭ್ರಮಕ್ಕೆ ಮೀರಿ ಆಚರಿಸುವುದಲ್ಲದೆ, ಶನಿ ದೇವರ ಪೂಜೆಯನ್ನು ತಮ್ಮ ಜೀವನದಲ್ಲಿ ಸ್ಥಿತಿಶೀಲತೆ, ಧೈರ್ಯ, ಧನಲಾಭ ಮತ್ತು ಸಂತೋಷವನ್ನು ತರಲು ಒಂದು ಮಾರ್ಗವಾಗಿ ಮಾಡುವುದು ಅತ್ಯಂತ ಮಹತ್ವದ್ದಾಗಿದೆ. ಸಾಸಿವೆ ಎಣ್ಣೆಯ ದೀಪ ಅಥವಾ ಶನಿ ದೇವರ ಮೂರ್ತಿಯ ಮುಂದೆ ಬೆಳಗಿದ ದೀಪವು ಕೇವಲ ವಾಸ್ತುಶಾಸ್ತ್ರಕ್ಕೆ ಅನುಗುಣವಾಗಿರುವುದಲ್ಲ, ಅದು ನಿಮ್ಮ ಮನಸ್ಸಿಗೆ ಶಾಂತಿ, ಧೈರ್ಯ, ಆತ್ಮವಿಶ್ವಾಸ ಮತ್ತು ಸಮೃದ್ಧಿ ತರಲು ಸಹಕಾರಿಯಾಗುತ್ತದೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.